ಜಮೀನ ಉತ್ತಿ ಅಧ್ವಾನ ಮಾಡಿ ಹೋಗವ್ರೆ.
ಇದು ಯಾವ ಊರು, ಯಾವ ಸರ್ವೆ ನಂಬರ್, ಅದೇನು ಸ್ಟಾರ್ಟ್ ಮಾಡಿ.
77 ಸರ್ವೆ ನಂಬರು, ಸುಣವಾರ.
ಈಗ ಏನ್ ಸಮಸ್ಯೆ ಅಮ್ಮ ಇಲ್ಲಿ?
ಸಮಸ್ಯೆ ಏನು ಅಂದರೆ ಸರ್, ನನ್ನ ಹೆಸರಲ್ಲಿ ಜಮೀನಿತ್ತು. ನಮ್ಮ ಅಣ್ಣ ನಂಗೆ ತೊಂದರೆ ಕೊಡ್ತಾ ಇದ್ದ. ಆಮೇಲೆ ತೊಂದರೆ ಕೊಟ್ಟು ಆಮೇಲೆ ಏನು ಮಾಡಿದ್ರಿ, ಪೊಲೀಸ್ ಸ್ಟೇಷನ್ ಎಲ್ಲ ಹೇಳ್ತೀನಿ, ಪೊಲೀಸ್ ಸ್ಟೇಷನ್ಗೆಲ್ಲ ಹೋದ್ರಿ ಬಂದ್ರಿ, ನಮ್ಗೆ ಅಲ್ಲಿ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಆಮೇಲೆ ಕೋರ್ಟ್ಗೆ ಹೋದ್ರಿ, ಕೋರ್ಟಕ್ಕ 4 ಕೋರ್ಟಲ್ಲೂ ನಡೀತೈತೆ ಕೇಸು. ಬೋರ್ಡ್ ಹಾಕಿದ್ರಿ, ಎಲ್ಲ ಮಾಡಿದ್ರಿ. ಏನು ಮಾಡಿದ್ರೆ ನಮ್ಗೆ ಕಷ್ಟಗಳು ಕೊಡ್ತಾನೆ ಅವ್ರೆ. ಪೊಲೀಸ್ ಸ್ಟೇಷನಾಗೂ ನಮ್ಗೇನು ವರ್ತಮಾನ ಕೊಟ್ಟಿಲ್ಲ. ಆ ರಾಗಿ ಸೆಲ್ದ್ರಿ, ರಾಗಿ ಸೆಲ್ದ್ರನ್ ಬಂದು ರಾತ್ರಿ ರಾತ್ರಿಗೆ ಬಂದು ಎಲ್ಲ ಉತ್ತಿ ಅಧ್ವಾನ ಮಾಡಿಬಿಟ್ಟು ಹೋಗವ್ರೆ. ನಮ್ಗಿದು ನ್ಯಾಯ ದೊರಕಿಸ್ಕೊಡ್ಬೇಕು, ನಮ್ಗಿದು ಇದೊಂದು ಉಪಕಾರ ನಷ್ಟ ಆಗೈತೆ, ನಮ್ಗಿದೆಲ್ಲ ತೊಂದರೆ ಕೊಡ್ತಾನೆ ಅವ್ರೆ, ಒಂದ್ರಾಗೊಂದು ಒಂದ್ರಾಗೊಂದು ತೊಂದರೆ ಕೊಡ್ತಾನೆ ಅವ್ರೆ.
ನಷ್ಟ
ನಾವಿರೋದು ಹೆಂಗಸ್ರು, ಗಂಡಸ್ರು ಯಾರು ಇಲ್ಲ ನಮ್ಮ ಮನ್ಯಾಗ ಕೇಳೋರು. ನಮಗ್ ಬೇಕು ಅಂತ ನಾರಾಯಣ ಸ್ವಾಮಿ ನಮ್ಮ ಅಣ್ಣ ಚಿನ್ನಪ್ಪ ಅನ್ನೋನು ನಾರಾಯಣ ಸ್ವಾಮಿ ಅನ್ನೋರು ತೊಂದರೆ ಕೊಡ್ತಾವ್ರೆ. ಯಾವತ್ತಿದ್ರೆ ಏನು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮನೆ ಕಡೆ ಅವರೇ ತೊಂದರೆ, ಅವ್ರ ನಿಂಕನೇ ಆಗ್ಬೇಕಾಗಿರೋದು, ಇನ್ ಬೇರೆಯವ್ರನಿಂದ ಏನು ಆಗಲ್ಲ ನಮ್ಗ. ಅವ್ರೆ
ಬೆದರಿಕೆ ಏನಾದ್ರು
ಹಾಕವ್ರೆ ಸರ್, ಬೆದರಿಕೆನೂ ಹಾಕವ್ರೆ, ಬೆದರಿಕೆ ಎಲ್ಲ ಬೆದರಿಕೆ ಹಾಕಿ
ಆಲ್ರೆಡಿ ಒಂದ್ ಕಿತ ನಮ್ಮ ಮೇಲೆ ಹುಡುಗರ್ನು ಬಿಟ್ಟಿದ್ರು ಸರ್ ಅವರು.
ನೀವು ಮಾತಾಡಿದ್ರೆ
ಬೆದರಿಕೆನೂ ಹಾಕವ್ರೆ. ಏನ್ ಮಾಡ್ತೀರಿ ನೋಡ್ಕೊಳ್ರಿ ನಿಮ್ನ, ನೀವೇನೋ ಇದ್ರ ಹತ್ರ ಹೊಲ್ದತ್ರ ಬಂದ್ರಿ ಅಂತ ಬೆದರಿಕೆನೂ ಹಾಕಿದ್ರು. ಮನೆ ಹತ್ರನೂ ಬಂದು ಗಲಾಟೆ ಮಾಡಿದ್ರು. ನಮ್ದು ಏನು ಅವ್ರೇನು ಅಬ್ಜರೇ ಮಾಡಿಲ್ಲ. ಅವ್ರ ನಂಬರ್ ಅಂತ ನಂಬರ್ಕ್ ಮರ್ಯಾದೆ ಕೊಟ್ಟೆ ಹೊರತು ನಮ್ಗೆ ಮರ್ಯಾದೆ ಕೊಟ್ಟಿಲ್ಲ ಪೊಲೀಸ್ ಸ್ಟೇಷನ್ಕ.
ನಮ್ಮಂತ ಬಡವ್ರ್ಕ.
ನಾವು ಎಷ್ಟು ಕೇಳ್ಕೊಂಡ್ರು ಕೂಡ ಅವರು ಏನು ಅಬ್ಜರೇ ತಗೊಂಡಿಲ್ಲ. ಆಮೇಲೆ ಏನಾಯ್ತು ಏನಾಯ್ತು ಅಂತಾರೆ, ಯಾವ್ದೋ ಹೋಗಮ್ಮ ಆಯ್ತು ಅಂತಾರೆ. ಆ ಕರ್ಸ್ರಿ ಅವ್ರನ್ನ ಕರ್ಸ್ರಿ ಅಂದ್ರೆ ಅವ್ರನ್ನ ಕರ್ಸಿಲ್ಲ, ನಾನೇ ಮಾತಾಡ್ತೀನಿ ಅಂತಾನೆ ನಾರಾಯಣ ಸ್ವಾಮಿ. ಬಂದು ಬಂದು ಅವನೇ ಬರ್ತಾನೆ ಕೇಸ್ಕ ಕೋರ್ಟ್ಕ, ಆ ಪೊಲೀಸ್ ಸ್ಟೇಷನ್ಗೆ ಅವನೇ ಬರ್ತಾನೆ, ಅವನೇ ಮಾತಾಡ್ತಾನೆ.
ಅವ್ರ್ಯಾರು ಸರ್ ಬರೋದಕ್ಕ?
ಅವ್ರು ಯಾರು ಬಂದೇ ಇರೋದಿಲ್ಲ. ಮಮತಾನು ಕರ್ಸಿಲ್ಲ, ಅವ್ನು ಚಿನ್ನಪ್ಪನು ಕರ್ಸಿಲ್ಲ. ಎಲ್ಲ ಸೇರಿ ಇವರೆಲ್ಲ ಮಮತಾ, ಚಿನ್ನಪ್ಪನು ಎಲ್ಲ ಬೈರಾಮ್ನು, ನಾರಾಯಣ ಸ್ವಾಮಿ ಇವರೆಲ್ಲ ಸೇರಿನೇ ನಮ್ಗೆ ಈ ತರ ತೊಂದರೆ ಕೊಡ್ತಾರೆ ಸರ್.
ಎಷ್ಟು ಜಾಗ ಇದೆ ಇಲ್ಲಿ? ಎಷ್ಟು ನೀವು ಬೆಳೆ ಎಷ್ಟು ಹಾಕಿದ್ರಿ ಈಗ?
2 ಎಕರೆ ಸರ್.
ಬೆಳೆ 2 ಎಕರೆ 1 ಕುಂಟೆ ಐತೆ ಸರ್ ಜಮೀನು. 2 ಎಕರೆ ಜಮೀನು ಹಾಕಿದ್ದೀರಿ ಬಿತ್ತನೆ.
ಈಗ ರಾತ್ರಿ ರಾತ್ರಿ ಬಂದು
ರಾತ್ರಿಗೆ ಬಂದು ರಾತ್ರಿಗೆ ಬಂದು ಮೊನ್ನೆ 3 ದಿವಸದಲ್ಲಿ ಗುಂಟಿ ಹಾಕೊಂಡು ಹೋಗಿದ್ದೀನಿ. ರಾತ್ರಿ ಬಂದು ನೋಡಿ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ನಮ್ಕ.
ಎಲ್ಲ ಹಾಳು ಮಾಡಿ.
ಎಲ್ಲ ಹಾಳು ಮಾಡ್ಕೊಂಡು ಹೋಗವ್ರೆ. ನಮ್ಗೆ ನ್ಯಾಯ ದೊರಕಿಸ್ಕೊಡ್ರಿ, ನಮ್ಗೊಂದು ಲಕ್ಷ ಆಗಷ್ಟು ನಷ್ಟ ಮಾಡವ್ರೆ ಇವಾಗ. ನಾವು ಇದನ್ನ ಏನು ಮಾಡೋದು ಅಂತ ನಮ್ಗೆ ಇವಾಗ ನಮ್ಗೆ ತೊಂದರೆ ಕೊಡ್ತಾನೆ ಅವ್ರೆ. ಒಂದ್ರಾಗ ಒಂದು. ನಿನ್ನೆ 3 ಗಂಟೆಗೆಲ್ಲ ಪೊಲೀಸರು ಫೋನ್ ಮಾಡಿದ್ರು ಬಾ ಅಂತ. ಇಲ್ಲ ನಾನು ಬರಲ್ಲ, ನಾ ಯಾರು ಫೋನ್ ಮಾಡಿರೋದು ಅಂದೆ. ನಾರಾಯಣ ಸ್ವಾಮಿ ಕಂಪ್ಲೇಂಟ್ ಕೊಟ್ಟವ್ರೆ ಅಂದ್ರು. ಆಮೇಲೆ ಇಲ್ಲ ನಾನು ನಾರಾಯಣ ಸ್ವಾಮಿ ಕಂಪ್ಲೇಂಟ್ ಕೊಟ್ಟೆ, ನಾನು ಬರಲ್ಲ, ನಂಗೆ ನಾ ಬರೋ ಪೊಲೀಸ್ ಸ್ಟೇಷನ್ಗೆ ಬರೋಕೆ ಭಯ ನಂಗೆ, ನಾನು ಬರಲ್ಲ, ನೀವು ಸೈನ್ಗಳು ಹಾಕ್ಸ್ಕೊಂತೀರಿ ಅಂದ್ಬಿಟ್ಟು ನಾನು ಆ ಬೈಕ್ ಅವಸರ ಹೋಗಿಲ್ಲ. ಆಮೇಲೆ ರಾತ್ರಿ ನೋಡಿದ್ರೆ ಈ ಥರ ಮಾಡವ್ರೆ ನಮ್ಗೆ.
ನಿಮ್ಮ ಹೆಸರು?
ಚಿನ್ನಮ್ಮ ಅಂತ. ಆ ಮನೆ ಕಡೆ ಏನಾನ ಹೆಚ್ಚು ಕಮ್ಮಿ ಆದ್ರೇನು ನಾರಾಯಣ ಸ್ವಾಮಿ ನಿಂಕನೆ, ಚಿನ್ನಪ್ಪ ನಿಂಕನೆ, ಮಮತಾ ನಿಂಕ, ಬೈರಾಮ ನಿಂಕನೆ ಸರ್ ನಮ್ಗೆ ಹಿಂಗಾಗೋದು. ಎಲ್ಲ ಅವರೇ ಮಾಡಿಸ್ತಾ ಇರೋದು ಇವಾಗ. ಇದೆಲ್ಲ ಸೇರ್ಕೊಂಡು ಇವ್ರು ಇಷ್ಟು ಜನ ಸೇರ್ಕೊಂಡು ನಮ್ಗೆ ಮಾಡ್ತಾರೆ. ನಮ್ಮೂರಾಗ ನಂಬರ್ಗಳು ಏನು ನಮ್ಗೇನು ಸಪೋರ್ಟ್ ಮಾಡಿಲ್ಲ. ಹೋಗಿ ಕೇಳಿದ್ರೆ ಕೂಡ ಅವ್ರು ಸಪೋರ್ಟ್ ಮಾಡಿಲ್ಲ. ಅವ್ರು ಸಪೋರ್ಟ್ ಮಾಡ್ತಾರೆ ಹೊರತು ನಮ್ಗೇನು ಅವರು ಅಬ್ಸರ್ವ್ ಮಾಡ್ಕೊಂಡಿಲ್ಲ ಸರ್. ಅವರು ಎಷ್ಟು ಹೇಳಿದ್ರೆ ಕೂಡ ನಾವು ಕೇಳಿಲ್ಲ. ಆಮೇಲೆ ನಾವು ಬಿಟ್ಬಿಟ್ರಿ.
ನೀವು ಮಾಡಿ.
ಇವ್ರ ಮುಂದೆ ತಹಸೀಲ್ದಾರ್ ಮುಂದೆನೆ.
ಹ್ಞೂ.
ಆಮೇಲೆ ಇವನೇನು ಮಾಡ್ದೆ, ಇವ ಅವ್ರು ಏನು ಮಾಡಿದ್ರು, ನೀವು ಕೋರ್ಟ್ಗೆ ಹೋಗ್ರಮ್ಮ, ಕಂಪ್ಲೇಂಟ್ ಕೊಡೋಗ್ರಮ್ಮ ಅಂದ್ಬಿಟ್ರು.
ಹ್ಞೂ.
ಹೋಗ್ರಮ್ಮ, ಇಲ್ಲಿ ಗಲಾಟೆ ಮಾಡಬೇಡ್ರಿ ಅಂದರು. ಆಮೇಲೆ ಆದಷ್ಟು ಗಲಾಟೆ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ.
ಹ್ಞೂ.
ಆಮೇಲೆ ಕರೆಸಿದ್ರು. ನೀವು ಪೊಲೀಸ್ ಸ್ಟೇಷನಾಗ ನಮಗೇನು ಅಷ್ಟೇನು ಕೊಟ್ಟಿಲ್ಲ. ಆಮೇಲೆ ಹೋದ್ರಿ ಕೋರ್ಟ್ಗೆ ಹೋಗಮ್ಮ ನೀವು, ನಾವೇನೋ ಗಲಾಟೆ ಆಗಿದ್ರೆ ಅಕಸ್ಮಾತ್ ಒಂದು ಇದು ಮಾಡ್ಬೋದು ಅಷ್ಟೇ, ನೀವು ಕೋರ್ಟ್ಗೆ ಹೋಗ್ರಿ ಅಂದ್ಬಿಟ್ರು. ಅವ್ನು ತಾಲೂಕು ಆಫೀಸ್ ಹಾಕಿರೋದ್ರಿಂದ ಅವ್ರು ಏನು ಅಷ್ಟು ಕ್ರಮ ತಗೊಂಡಿಲ್ಲ. ಕೋರ್ಟ್ಗೆ ಹೋಗ್ರಿ ಅಂದರು. ಕೋರ್ಟ್ಗೆ ಹೋದ್ರಿ. ಕೋರ್ಟಾಗಿನಿಂದ ಎಲ್ಲ ಮಾಡಿಸ್ಕೊಂಡು ಬಂದ್ರಿ. ಮಾಡಿಸ್ಕೊಂಡು ಕೋರ್ಟ್ಗೆ ನಡೀತದೆ. ಆಮೇಲೆ ಹೋದ್ರಿ, ಅವ್ನ ಪಾಣಿನಾಗ ಟೇಪ್ ಕುಡ್ಸಿದ್ದೀರಿ ನೋಡಿ, ಇಲ್ಲಿ ಬೋರ್ಡು ಹಾಕಿದ್ರಿ, ಇನ್ನು ಮಾರಾಟ ಮಾಡಬಾರ್ದು ಅಂತ. ಆಮೇಲೆ ಏನು ಮಾಡಿದ್ರು, ಅವನ ಹೆಸ್ರಕ್ಕೆ ಅಲ್ಲಿ ಗಲಾಟೆ ಯಾವಾಗ ತಾಲೂಕು ಆಫೀಸಲ್ಲಿ ಮಾಡಿದ್ನ, ಎಸಿಗೆ ಹೋಗಿ ಬೆಂಗಳೂರಲ್ಲಿ ಅವನ ಹೆಸ್ರು ಖಾತೆ ಪಾಣಿ ಮಾಡಿಸ್ಕೊಂಬಂದ್ಬಿಟ್ಟ.
ಹ್ಞೂ. ಹ್ಞೂ.
ಆಮೇಲೆ ಖಾತೆ ಪಾಣಿ ಮಾಡಿಸ್ಕೊಂಡು ಬಂದ್ಬಿಟ್ಟು ಅಂದಮೇಲೆ ತಿರ್ಗಾ ಇದು ಮಾಡಿದ್ವಿ ನಾವು, ಕೋರ್ಟ್ಗೆ ಹಾಕಿ ತಿರ್ಗಾ ಇದು ಮಾಡ್ತಾಯಿದ್ರಿ.
ಕ್ಯಾನ್ಸಲ್ ಮಾಡಿಸಿದ್ರ ಅದು?
ಕ್ಯಾನ್ಸಲ್ ಮಾಡಿಸಿಲ್ಲ, ಇನ್ನೂ ಕ್ಯಾನ್ಸಲ್ ಮಾಡ್ಸೋಕ್ಕಾಗಿಲ್ಲ. ಆಮೇಲೆ ಅಲ್ಲಿಗೆ ಹೋಗಿ ತಿರ್ಗಾ ಅಲ್ಲೋಗಿ ಇದು ಮಾಡಿದ್ರಿ.
ಹ್ಞೂ.
ಆಮೇಲೆ ಇವಾಗ ನಾವು ಎಸಿ ಕೋರ್ಟ್ ಇಲ್ಲಿ ಹಾಕ್ಕೊಂಡಿದ್ರಿ, ಆನೇಕಲ್ಲಾಗ.
ಆನೇಕಲ್.
ಆನೇಕಲ್ಲಾಗ ಹಾಕ್ಕೊಂಡಿದ್ದೀರಿ.
ಸ್ಪೆಷಲ್ ತಹಸೀಲ್ದಾರ್ ಹತ್ರ.
ಹ್ಞೂ ಹ್ಞೂ ಖಾತೆ ಪಾಣಿಗೆ.
ಹ್ಞೂ. ಹ್ಞೂ.
ಆಮೇಲೆ ಮತ್ತೆ ಏನು ಮಾಡ್ದ, ಮಗಳಿಗೆ ದಾನ ಬರೆದ್ಬಿಟ್ಟ.
ಹ್ಞೂ.
ಆಮೇಲೆ ದಾನ ಬರೆದ್ಬಿಟ್ಟು ಏನು ಮಾಡ್ದ, ಆಮೇಲೆ ಮಗಳಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಬಿಟ್ಟ ದಾನ ಬರ್ದು.
ಹ್ಞೂ. ಹ್ಞೂ.
ಆಮೇಲೆ ನಾವು ಜಗಳ ಯಾವಾಗ ಮಾಡಿದ್ರಿ, ಕೋರ್ಟ್ಗೆ ಹಾಕ್ಕೊಂಡ್ರಿ.
ಹ್ಞೂ.
ಆವಾಗ ಏನು ಮಾಡಿದ್ರು, ಅದನ್ನ ಅವಳು ಕ್ಯಾನ್ಸಲ್ ಮಾಡಿದ್ರು. ನನಗೆ ಬೇಡ, ನನಗೂ ಈ ಜಮೀನ್ಗೇನು ಹಾಕಿಲ್ಲ, ನಂಗೆ ಬೇಡ ಈ ಜಮೀನು ಅಂತ ಕ್ಯಾನ್ಸಲ್ ಮಾಡಿದ್ರು.
ಹ್ಞೂ.
ಕ್ಯಾನ್ಸಲ್ ಮಾಡಿಬಿಟ್ಟು ಏನು ಮಾಡಿದ್ರು, ತಿರ್ಗಾ ಮತ್ತೆ ರಿಜಿಸ್ಟ್ರಿ ಮಾಡಿಸ್ಕೊಂಡ್ರು ಅದನ್ನು.
ಹ್ಞೂ.
ತಿರ್ಗಾ ರಿಜಿಸ್ಟ್ರಿ ಮಾಡಿಸ್ಕೊಂಡು ಏನು ಮಾಡಿದ್ರು, ಈ ಒನಕನಹಳ್ಳಿಯಾಗ ಯಾರೋ ನಂಬರ್ ಪಂಚಾಯತಿ ಕಡೆಯಿಂದ ನಾರಾಯಣ ಸ್ವಾಮಿ ಅಂತ ನಂಬರ್ ಆಗವನಂತೆ,
ನಾರಾಯಣ ಸ್ವಾಮಿ.
ಹ್ಞೂ.
ಅವನ್ಕ ಅಗ್ರಿಮೆಂಟ್ ಹಾಕವ್ರೆ.
ಹ್ಞೂ.
ಅಗ್ರಿಮೆಂಟ್ ಹಾಕಿ ಆಮೇಲೆ ತೋಪಿತ್ತು, ತೋಪ್ ಅವಾಗ ಇದು ಗೊತ್ತಿಲ್ಲ. ಆಮೇಲೆ ಏನು ಮಾಡಿದ್ರು, ಅವ್ರು ಬಂದರು.
ಹ್ಞೂ.
ಬಂದು ಆಮೇಲೆ ಇದು ನಮ್ಮದು ಜಮೀನು, ನೀನೇನು ಇಲ್ಲಿ ನಿನ್ಗೇನು ಕೆಲಸ ಅಂದರು.
ಹ್ಞೂ. ಹ್ಞೂ.
ನಿನ್ಗೆ ಯಾರು ಕೊಟ್ಟಿದ್ದು ಅಂದ್ರಿ. ನನಗೆ ನನ್ನ ಹೆಸ್ರನಾಗ ಐತೆ ಎಲ್ಲ, ನಾನು ಅಗ್ರಿಮೆಂಟ್ ಹಾಕ್ಕೊಂಡಿದ್ದೀನಿ, ನನ್ನ ಹೆಸ್ರಾಗೆಲ್ಲ ಐತೆ ಅಂತ ಜಗಳ ಮಾಡಿದ್ರು. ನಾವು ಬಿಡಲ್ಲ, ನಮ್ಮ ಹೆಸ್ರಾಗ ಇರೋದು, ನಮ್ಮಪ್ಪ ನಮಗೆ ಮಾಡಿಕೊಟ್ಟಿರೋದು, ನಿನ್ಗೆ ಹೆಂಗೆ ಬರ್ತದೆ ಜಮೀನು, ನೀನು ಯಾರು ನನ್ನ ಹತ್ರ ಮಾತಾಡೋಕೆ ಅಂತ ನಾವೆಲ್ಲ ಅಂದ್ರಿ. ಆಮೇಲೆ ಹೋಗಿದ್ದು ಅದು ಬೆಳಗ್ಗೆಕ ಒಂದು 200 ಜನನ ಕರ್ಕೊಂಬಂದ್ರು.
ಹ್ಞೂ.
ಕಲ್ಲು ಎಲ್ಲ ಒರೆಸ್ರಿ, ಸವಾರಿ ಕಟ್ಕೊಂಡು ಅಷ್ಟೆಲ್ಲ ಮನೆ ಕಟ್ಕೊಳೋಣ ಇಲ್ಲಿ ಅಂದ್ಬಿಟ್ಟು ಮಾಡಿದ್ರಿ.
ಹ್ಞೂ.
ಆಮೇಲೆ ಅಲ್ಲಿಗೆ ಬಂದಿದ್ದು ಅವ್ರ ಗೇಟ್ ಅಂತೆ, ಆಮೇಲೆ ಕಲ್ಲು ಕುಸ್ಕಲಂತೆ ಎಲ್ಲ ಊತ್ರು ಸರ್. ಆಮೇಲೆ ಮುಳ್ಳು ಕಂಬಿ ಅಂತೆ ಎಲ್ಲ ಎಳ್ಕೊಂಬಂದರು. ನಾವು ಆಮೇಲೆ ನೋಡಿ ಕಲ್ಲು ಕುಸ್ಕಲೆಲ್ಲ ಅಲ್ಲಲ್ಲಿ ಹೊಡೆದಾಕಿದ್ರಿ, ಎಲ್ಲ ಕಲ್ಲು ಕುಸ್ಕಲೆಲ್ಲ ಹೊಡೆದ್ರಿ, ಎಲ್ಲ ಚಿಂದಿ ಮಾಡಿ ಆಮೇಲೆಲ್ಲ ಬಿಸಾಕಿದ್ರಿ. JCBಗಳು ಎರಡು, ಆಮೇಲೆ ಟೆಂಪಗಳು, ಕಾರ್ಗಳು ಎಲ್ಲ ಎತ್ಕೊಂಬಂದು ಎಲ್ಲ ಅಡ್ಡಗಳು ನಿಂತ್ಕೊಂಡ್ರಿ, ಏನೋ ನಿಲ್ಲಿಲ್ಲ ಅವ್ರು.
ಎಲ್ಲ ಅಡ್ಡ ನಿಂತ್ಕೊಂಡ್ರಿ ಸರ್. ನಾವು
ಒಂದು 200 ಜನನ ಕರ್ಕೊಂಬಂದು ಫೈಟ್ ಬಿಟ್ರು, ಜಗಳಗಳು ಮಾಡಿದ್ರು, ಎಲ್ಲ ಮಾಡಿದ್ರು.
ನಮ್ಮ ಮೇಲೆ ಜಗಳ ಮಾಡಕ ನೀವು ತಳ್ಳಿಬಿಟ್ಟು ಬಂದು ಜಗಳ ಮಾಡಿ ಹಾಕಿದ್ರು ಸರ್.
ಆಮೇಲೆ ಸರಿ ಅಂದ್ಬಿಟ್ಟು
ಅದು ಕಲ್ಕುಸ್ಗಳು ಮೂರ ನಾಲ್ಕು ಊತೇ ಬಿಟ್ಟಿದ್ರು ಸರ್ ನಾವು ಬಂದ್ರಷ್ಟಕ್ಕ.
ಹಾಕಿದ್ರು. ಆಮೇಲೆ ನಾವೇ ಹೆಂಗಸ್ರು ಏನು ಮಾಡೋಕ್ಕಾಗ್ತದೆ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದೆ ನಾನು ಕಂಪ್ಲೇಂಟ್ ಕೊಡೋಕೆ. ಅವ್ರು SI 5 ಗಂಟೆ ಮಾಡಿದ್ರು ಸರ್.
5:30ಕ್ಕೆ ಬಂದ್ರು ಸರ್ SI.
ಆಮೇಲೆ
ಇವಾಗ ಬರ್ತೀನಿ, ಇನ್ನು ಎಷ್ಟೊತ್ತಿಗೆ ಬರ್ತೀನಿ, 2 ಗಂಟೆ ಊಟ ಮಾಡ್ಕೊಂಡು ಬರ್ತೀನಿ, ಇದೇ ಹೇಳ್ಬಿಟ್ರು
ಬೆಳಗ್ಗೆ 9 ಗಂಟೆಗೆ ಕರೆದಿದ್ದಕ್ಕ 5:30 ಬಂದ್ರು.
5:30ಗೆ ಬಂದರು.
ಅವರು.
5:30ಗೆ ಏನು ಮಾಡಿದೆ, ಆಮೇಲೆ ಸರ್ ಬರ್ತೀರಾ ಇಲ್ಲ ಸರ್ ನೀವು ಅಂದೆ.
ವೈಡಲ್ಲಿ ತಗೊಂಡು.
ಬರ್ತೀರಾ ಇಲ್ಲ ಅನ್ನೋಷ್ಟೊತ್ಕ ಏ ಎತ್ತಯ್ಯ ಕಾರ್ ಎತ್ತಯ್ಯ ಎತ್ತಯ್ಯ ಗಾಡಿ ಅಂದರು. ಅವಾಗ ಬಂದರು. ಆಮೇಲೆ ಬಂದವರು ಹಂಗೆ ಮುತ್ತಾಲ್ ಮಾಡ್ಕೊಬಿಟ್ರು. ಮುತ್ತಾಲ್ ಮಾಡಿ ನಿನ್ನ ಕೈಲಿ ಬಂದರು. ಏ ಏನ್ಕ್ರೆ ಇಷ್ಟೊಂದು ಜನ ಬಂದಿರೋದು ನೀವು ಅಂದರು. ಆಮೇಲೆ ಸರಿ ಅಂದ್ಬಿಟ್ಟು ಏನ್ಕ್ರಯ್ಯ ಏನ್ಕ್ರಯ್ಯ ಅಂದರು. ಆಮೇಲೆ ಸರ್ ನಿಮ್ಮ ಕೈಗೆ ಕಾಂಪೌಂಡ್ ಇಕ್ಬಿಟ್ಟು ಗೇಟ್ ಇಕ್ಬಿಟ್ಟು ಬೀಗ್ರ ಕೈ ಕೊಟ್ಬಿಡ್ತೀರಿ ನಿಮ್ಮ ಕೈಗೆ, ನೀವೇ ಮಾಡ್ಕೊಳ್ರಿ ಸಾರು, ನಿಮ್ಮ ಹತ್ರನೇ ಬೇಕಾ ಅಂತ SIನಂದರು. ಆಮೇಲೆ ಎಷ್ಟು ಬೇಗ ಬಿರಿನ ಹೇಳ್ತಾ ಇದೆಯಾ, ಕಂಪ್ಲೇಂಟ್ ಕೊಟ್ಟು ಇದು ಕೊಟ್ಟು ಕಂಪ್ಲೇಂಟ್ ಕೊಟ್ಟಾಗ ಇವಾಗ ಬಂದರು ಗೇಟ್ ಇಕ್ಬಿಟ್ಟು ಮುಳ್ಕಂಬಿ ಹಾಕ್ಬಿಟ್ಟು ಗೇಟ್ ನಿನ್ನ ಕೈಗೆ ಕೊಡ್ತೀನಿ, ಬೀಗ್ರ ಕೈ ನೀನೇ ಮಾಡ್ಕೊ ಅಂತ SI ಕೈ ಕೇಳ್ತೀಯಾ, SI ಅಲ್ಲಿಗೆ ನೀವು ಒಂದಾ ಅಂತ ನಾನಂದೆ. ಆಮೇಲೆ ಏ ಎತ್ತಯ್ಯ ಎತ್ಕೊಂಡು ತುಂಬ್ಕೊಂಡು ಹೋಗ್ರಯ್ಯ ನೀವು ಅಂತ SI ಅಂದ್ಬಿಟ್ಟು, ನೋಡಮ್ಮ ಪೊಲೀಸ್ ಸ್ಟೇಷನ್ಗೆ ನೀನು ಬಮ್ಮ ಅಂದ್ಬಿಟ್ಟು ಹೋಗ್ಬಿಟ್ರು. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಆಯಿತು, ಸಾಯಂಕಾಲ ಬಮ್ಮ ನಿನ್ನ ಹತ್ರ ಏನೈತಮ್ಮ ಆಧಾರಗಳು ಅಂದರು. ಏನು ಸರ್ ಎಷ್ಟು ಸತಿ ಆಧಾರಗಳು ಕೊಟ್ಟರೇನು ನಮ್ಮದು ಕ್ರಮ ತಗೊಂಡಿಲ್ಲ ನೀನು ಅಂದೆ. ಆಮೇಲೆ ಇವಾಗ ಏನಾಯ್ತು ಎತ್ಕೊ ಬಮ್ಮ ಅಂದರು. ಸರಿ ನಾನು ಅಂದ್ಬಿಟ್ಟು ಎತ್ಕೊಂಡು ಇವ್ರನ್ನೂ ಕರ್ಕೊಂಡು ಹೋದೆ. ಆಮೇಲೆ ಹೋದರೆ ಅವಾಗ ಅವ್ರೇನು ಮಾಡಿದ್ರು, ಅವನಿಗೆ ಬಂದ. ಆಮೇಲೆ ಸರ್ ನೋಡು ಚಿನ್ನಪ್ಪ ಮಮತನ ಕರ್ಸ್ರಿ, ಅವ್ರ ಮೇಲೆ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು ನಮ್ಮ ಮೇಲೆ, ಅವ್ರನ್ನ ಕರ್ಸ್ರಿ, ನನಗೂ ನಾರಾಯಣ ಸ್ವಾಮಿಗೆ ಸಂಬಂಧ ಇಲ್ಲ, ಅವ್ನು ಯಾರು ಮಾತಾಡೋದಕ್ಕ, ನಾನು ಮಾತಾಡಲ್ಲ, ಅವ್ರನ್ನ ಕರ್ಸ್ರಿ ಅಂದೆ. ಅವ್ರ ಮನೆಗೆ ಇರ್ಸ್ಬಿಟ್ಟು ನಾನೇ ಬಂದಿರೋದು ಅಂತ ನಾರಾಯಣ ಸ್ವಾಮಿ ಅಂದ.
ಅವನ ಪರವಾಗಿ ನಾನೇ ಬಂದಿದ್ದೀನಿ ಅಂದ ಸರ್. ಅವನು ನಾನೇ ಬರೋದು ಅವನ ಪರವಾಗಿ ಅಂದ ಅವನು.
ಅವನ ಪರವಾಗಿ ನಾನೇ ಬಂದಿದ್ದೀನಿ ಅಂತ SI ತಗೊಂಡ್ರು. ಆಮೇಲೆ ಸರ್ ಇವ್ರಿಗೂ ನನ್ನ ಕೆಲಸ ಇಲ್ಲ, ಇವ್ರು ಯಾರು ಹೇಳಕ್ಕ, ಅವ್ನು ಕರ್ಸ್ರಿ ಅಂದ. ಇಲ್ಲ ಸರ್ ಅವ್ರು ಬರಲ್ಲ ಅಂತ ಅವ್ನು ನಾರಾಯಣ ಸ್ವಾಮಿ ಅಂದ. ಆಮೇಲೆ ನಾನೇನು ಮಾಡಿದೆ, ಮತ್ತು ನಮಗೂ ನಾನು ನಿನ್ನ ಹತ್ರ ಮಾತಾಡೋಕೆ ನಮಗೂ ಇಷ್ಟ ಇಲ್ಲ, ನಮ್ಮ ಪತ್ರ ನೋಡಿರಿ ಸರ್ ಅಂದ. ಅದೇ ಪತ್ರ ಇಲ್ಲಿ ಕೊಟ್ಟವ್ರೆ ನೋಡಮ್ಮ ಅಂತ SI ಅಂದರು.
ಈಗ ನಿಮಗೆ ಇದು ಮೂಲ ಬಂದಿದ್ದು ಹೆಂಗೆ?
ನಮ್ಮ
ಆಮೇಲೆ ಸರ್ ನಮ್ಮ ತಂದೆ ಮಾಡಿಕೊಟ್ಟಿರೋದು, ನಮ್ಮ ತಂದೆ ತಗೊಂಡಿರೋದು ಸ್ವಂತವಾಗ.
ನಿಮ್ಮ ತಂದೆಗೆ ಹೆಂಗೆ ಬಂತು? ಸ್ವಂತ ತಗೊಂಡ್ರು ಡಾಕ್ಯುಮೆಂಟ್ ಇದೆಯಾ?
ಹ್ಞೂ ಹಾಂ ಐತೆ ಐತೆ.
ಐತೆ ಸರ್, ಇಲ್ಲ ಐತೆ ಸರ್ ಪೇಪರ್
ಅದಾದಮೇಲೆ ನಿಮ್ಮ ಹೆಸರಿಗೆ ಅವ್ರು ಮಾಡಿಕೊಟ್ರು.
ಹಾಂ ನಮ್ಮ ಹೆಸ್ರಿಗೆ ಮಾಡಿದ್ದು.
ದಾನ ಪತ್ರ ಮಾಡೋರು ಅಥವಾ ಏನು ಮಾಡೋರು?
ಇಲ್ಲ ಇಲ್ಲಿ ಮಾಡವ್ರೆ.
ಇಲ್ಲಿ
Will ಮಾಡೋರು.
ಹ್ಞೂ
ಬರ್ದವ್ರೆ ಸರ್,
will ಆದಮೇಲೆ ರಿಜಿಸ್ಟರ್ ಮಾಡಿಸ್ಕೊಂಡ್ರಾ?
ಹಾಂ ಇಲ್ಲಾದ್ಮೇಲೆ ಇಲ್ಲಿ ಎಲ್ಲ ಇಲ್ಲಾದ್ಮೇಲೆ ಅವರೇ ಎಲ್ಲ ರಿಜಿಸ್ಟ್ರ್ ಮಾಡಿಸಿ ಎಲ್ಲ ಅವರೇ ಕೊಟ್ಟಿದ್ರು ಸರ್ ನಮ್ಮ ತಂದೆ
ಮಾಡಿಸ್ಕೊಂಡಿದ್ದೀರಿ ಸರ್.
ಆಮೇಲೆ ಖಾತೆ ಆಯ್ತಲ್ಲ, ಆಮೇಲೆ ಇವ್ರ ಖಾತೆನ ಕ್ಯಾನ್ಸಲ್ ಮಾಡಿಸಿ ಇವನ ಹೆಸ್ರಿಗೆ ಮಾಡಿಕೊಂಡು ಅದು ಮಾಡಿ.
ಇದ್ದಂಗೆ. ಆಮೇಲೆ ಕತೆ ಆಗಿದ್ದು. ನಮ್ಮ ಹೆಸರಲ್ಲಿ ಖಾತೆ ಇದ್ಕೊಂಡು ಇದ್ದಿನೂ ಇವನು ತಾಲೂಕು ಆಫೀಸಲ್ಲಿ ಇದ್ದ ಸರ್.
ಹ್ಞೂ, ಅದೇ ಅದೇ.
ಇದ್ದಿದ್ದಕ್ಕೆ ಇವನು ಹಂಗೆ ಕಂಪ್ಲೀಟ್ ಇಲ್ಲೇ ಅವರು.
ಇವಾಗೆಲ್ಲವನ್ನೇನಾಯಿತು? ಚಿನ್ನಪ್ಪ.
ಆಮೇಲೆ ಕಂಪ್ಲೇಂಟ್ರ್
ರಿಟೈರ್ಡ್ ಆಗೈತೆ ಸರ್, ಅಲ್ಲೇ ಊರೊಳಗಡೆನೆ
ಹ್ಞೂ
ಬಂದಮೇಲೆ ಅವಳು 1 ಕೋಟಿ ಆದ್ರೇನು ನಾನು ಆ ಜಮೀನು ಬಿಡಲ್ಲ ಅಂತ ಅವಳು
ಹ್ಞೂ ಹ್ಞೂ
ಮಗಳಾದವಳು ಸರ್, ಮಮತಾ ಮಗಳಾದವಳು.
ಮುಮ್ತಿ ಮಗಳಾದವಳು 1 ಕೋಟಿ ಆದ್ರೇನು ನಾನು ಬಿಡಲ್ಲ ಅಂತ ಅವಳು ಅಂತ ವಾದಿ ಮಾಡಿದ್ಲು.
ಇನ್ನೇನು
ಹ್ಞೂ ಹ್ಞೂ.
ನೋಡೋಣ ಹೋಗು ಅಂತ ನಾನಂದೆ. ನೀನು
ಈಗ ಇಲ್ಲಿ ಹೊಲ ಉಳ್ತಿರೋದು ನೀವೇನಾ?
ನಾವೇ ಸರ್
ನಾವೇ ಸರ್,
ರಾಗಿ ಎಲ್ಲ ಚೆಲ್ಲಿದ್ದೆ ನಾವೇ.
40 ವರ್ಷದಿಂದ ನಾವೇ ಮಾಡ್ತಾಯಿರೋದು ಅವತ್ತಿನಿಂದ.
ಎರಡು ನಿಮ್ಮದೇನಾ?
ಎರಡು ನಮ್ಮದೇ ಸರ್.
ಹ್ಞೂ ಎರಡು ನಮ್ಮವೇ.
ಓಕೆ.
ಹ್ಞೂ ಅವ್ರದ್ದು ಜಮೀನು ಅವ್ರ ಕೈ ಮಾಡಿಕೊಟ್ಟಿಲ್ಲ.
ಅವ್ರದ್ದು ಜಮೀನಿತ್ತಾ ಇಲ್ಲಿ?
ಇಬ್ಬರು ಹೆಣ್ಮಕ್ಳುಗಳಿಗೆಲ್ಲ ಮದುವೆ ಮಾಡಿದೆ.
ಅವ್ರ್ಕ ಬೇರೆ ಕಡೆ ಮಾಡ್ಕೊಟ್ಟವ್ರೆ ಸರ್ ಜಮೀನು.
ಈಗ ನಿಮ್ಮ ಜೊತೆ ಹುಟ್ಟಿದವ್ರು ಯಾರ್ಯಾರು?
ಈ ಅಮ್ಮ ಒಬ್ರು ಅಲ್ಲಿ ಕಾರಲ್ಲಿ ಅವ್ರು
ಅಮ್ಮ ಅಡಿಗೆಮ್ಮ ಅವರು ಅಲ್ಲಿ ಕಾರಲ್ಲಿ
ಅಲ್ಲ, ಅದೇ ಹೆಸ್ರುಗಳು ಹೇಳ್ರಿ, ಹೆಸ್ರುಗಳು ಹೇಳ್ರಿ.
ನಡ್ಕೊಂಬರಕ್ಕಾಗಲ್ಲ ಸರ್. ಸುಶೀಲಮ್ಮ,
ಸುಶೀಲಮ್ಮ,
ಹಾಂ,
ತಿಮ್ಮಕ್ಕ, ಕೆಂಪಮ್ಮ ಸರ್.
ತಿಮ್ಮಕ್ಕ,
ಕೆಂಪಮ್ಮ, ಮೂರು ಜನ.
ಹ್ಞೂ,
ಗಂಡು ಮಕ್ಕಳು ಯಾರು?
ಗಂಡ್ಮಕ್ಳು ಒಬ್ಬರೇ ಸರ್ ಅವ್ರ ಚಿನ್ನಪ್ಪ,
ಅದು ಚಿನ್ನಪ್ಪ
ಜಯಮ್ಮ,
ಚಿನ್ನಪ್ಪ. ಇವಾಗ ಚಿನ್ನಪ್ಪ ಇವೆಲ್ಲ ಮಾಡ್ತಾರೆ.
ಚಿನ್ನಪ್ಪ ಮಾಡ್ತಾ ಇರೋದು.
ಅವನೇ ಮಾಡ್ತಾನೆ. ಅವನು ನಾರಾಯಣ ಸ್ವಾಮಿ ಚಿನ್ನಪ್ಪನು.
ನಾರಾಯಣ ಸ್ವಾಮಿ ಅವನು ಎಲ್ಲ ಸೇರ್ಕೊಂಡು ಮಾಡ್ತಾರೆ ಸರ್ ಇವರು. ನಮ್ಮೂರವ್ರಿಗೆ ಒಂದು ಸ್ವಲ್ಪ ಜನ ಮುಂಬರುಗಳು ಸೇರ್ಕೊಂಡವ್ರು ಇದಕ್ಕೆ.
ಹ್ಞೂ.
ಹ್ಞೂ ಸೇರವ್ರು.
ನಮ್ಮೂರ್ ಮೆಂಬರ್ಗಳು ನಮ್ಗೆ ಸಪೋರ್ಟೇ ಇಲ್ಲ ಬಿಡ್ರಿ ಸರ್.
ನಮ್ಮ ಸಪೋರ್ಟ್ ಇಲ್ಲ. ಏನು ಹೇಳಿದ್ರೆ ಹೋಗಿ ಕೇಳಿದ್ರೆ ಕೂಡ ನಮ್ಮ ಕೈಲ್ಲ.
ಅವರು ನಾರಾಯಣ ಸ್ವಾಮಿ ಅವ್ರ ಮೆಂಬರ್ ಆಗಿರೋದ್ರಿಂದ ಅವರು ಇಷ್ಟೆಲ್ಲ ಮಾಡಿಸ್ತವ್ರೆ ಸರ್.
ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಹೊರತು ನಮ್ಗೇನು ಸಪೋರ್ಟ್ ಮಾಡಿಲ್ಲ.
ನಮ್ಕ ನಮ್ಮೂರು
ಯಾವ ಯಾವ ಊರು ಬರುತ್ತೆ? ಯಾವ ಸರ್ವೆ ನಂಬರ್ ಬರುತ್ತೆ?
ಸರ್ವೆ ನಂಬರು ಇದು ಒನಕ್ನಳ್ಳಿ ಇದೆ ಸರ್, ಇದು ಒನಕ್ನಳ್ಳಿ ಪಂಚಾಯತಿ,
ಅಂಕನಹಳ್ಳಿ ಪಂಚಾಯತಿ
ಯಾವ ಊರು?
ಶನಿವಾರ.
ಸುಣವಾರ.
ಸುನ್ವಾರ ಸರ್,
ಶನಿವಾರ, ಸರ್ವೆ ನಂಬರ್ 77.
ಹಾಂ ಹಾಂ
77 ಸರ್.
ಈಗ ಯಾರು ಮಾಡಿದ್ದು?
ಎಷ್ಟು ನಮ್ಗೆ 1 ಲಕ್ಷ 1 ಲಕ್ಷ
ಅವರೇ ಸರ್ ಮಾಡ್ತಿರೋದು.
ನೈಟ್ ಹೊಡೆದಿರೋ ಸರ್ ಅವರೇ,
ಗಂಟೆ ಅವರೇ ಸರ್ ಮಾಡಿರೋದು.
ರಾತ್ರಿ ಬಂದು ಹೊಡೆದಿರೋದಾ?
ರಾತ್ರಿ
ರಾತ್ರಿ
ರಾತ್ರಿ ಬಂದು
ಬಂದು ಹೊಡೆದಿರೋದು
ಬಂದು ಹೊಡೆದಿರೋದು ಸರ್
ಹೊಡೆದಿರೋದು.
ನೈಟ್.
ಇದು.
ನೀವು ಬಿತ್ತನೆ ಹಾಕಿರೋದನ್ನ ರಾತ್ರಿ ರಾತ್ರಿ ಬಂದು.
ಹಾ, ಇಷ್ಟಿರೋದು.
ನೋಡಿ, ಆ ಥರ ಇತ್ತು.
ಈ ತರ ಇದ್ದಿದ್ದನ್ನ ಈ ತರ ಬಂದು ಮಾಡ್ಬಿಟ್ಟು
ನೆನ್ನೆ ಬೆಳಗ್ಗೆ ಗುಂಟೆ ಹೊಡೆದ್ಬಿಟ್ಟು ಹೋಗಿದ್ದಾರೆ,
ಹಾಂ.
ಹೋಗೋರು ಸರ್.
ನೈಟ್ ಬಂದು ಈ ಕೆಲಸ ಮಾಡಿದ್ದಾರೆ.
ಈ ಫುಲ್ಲು ಅದೇ ತರನೇ ಮಾಡೋರು ಸರ್ ಅವರು.
ಇವಾಗ ನಮ್ಗೆ 1 ಲಕ್ಷ ಆಗಷ್ಟು ನಷ್ಟ ಮಾಡವ್ರಿ ಸರ್.
50 ಎರಡ್ ಸತಿ ಮೂರ್ ಸತಿ ಉಳ್ಸಿ ಈ ತರ
ಎಲ್ಲ ಉಳಿಸಿ ನೋಡಿ ಈ ತರ ಪೈರಿತ್ತು.
ಆ ಥರ ಕಾಡಿದ್ದಂಗಿತ್ತು, ಎಲ್ಲ ಕಿತ್ತಾಕಿ ರೆಡಿ ಮಾಡಿದ್ರಿ.
ಮಾಡಿಕ್ಕೋರೆ ಸರ್.
ಹ್ಞೂ ಹ್ಞೂ.
ಎಲ್ಲ ಮಾಡಿ ಇವಾಗ ಈ ತರ ಮಾಡವ್ರಿ ಸರ್ ನಮ್ಗೆ.
ಎಲ್ಲ ಮಾಡ್ತಾ ಇರೋದೆಲ್ಲ ನಾರಾಯಣ ಸ್ವಾಮಿನೇ ಸರ್ ಇದಕ್ಕೆಲ್ಲ.
ನಾರಾಯಣ ಸ್ವಾಮಿನೇ,
ನನ್
ನಾರಾಯಣ ಸ್ವಾಮಿ ಚಿನ್ನಪ್ಪನು
ಮಮತಾ, ಮಮತಾ, ನಾರಾಯಣ ಸ್ವಾಮಿ, ಮಮತಾ ಅವರೇ ಸರ್ ನಮ್ಗೆ.
ಮಕ್ಳಕ ನಮ್ಮ ಕೈ ನನ್ನ ಏನಾದ್ರು ಇದೇನ ಹೆಚ್ಚು ಕಡಿಮೆ ಆದ್ರೇನು ಅವನೇ ಸರ್ ನಾರಾಯಣ ಸ್ವಾಮಿನೇ ಮಾಡೋದು ಸರ್ ಎಲ್ಲಾನು. ಮನೆಗ್ ಬಂದು ಕಿಟಕಿ ಬಾಗಿಲನ್ನೆಲ್ಲ ಹೊಡ್ದಾಕ್ಬಿಟ್ಟು ಹೋಗೋರೆ ಸರ್.
ನಮ್ಮ ಮನೆ ಕಡೆ ಇವ್ರಿಗೆ ಯಾರಿಗೆ ಏನ್ ತೊಂದ್ರೆ? ಮನೆ ಬಂದ್ರು, ಗಲಾಟೆ ಮಾಡಿದ್ರು,
ಬಂದು ಹೊಡ್ದಾಕ್ಬಿಟ್ಟು ಹೋಗಿ ಪೊಲೀಸರು ಏನು ರಿಯಾಕ್ಷನ್ ತಗೊಂಡಿಲ್ಲ.
ಕಂಪ್ಲೇಂಟ್ ಕೊಟ್ರಿ, ಅದನ್ನ ಬಂದು ಕ್ರಮ ತಗೊಂಡಿಲ್ಲ.
ಅದಕ್ಕೂ ಕ್ರಮ ತಗೊಂಡಿಲ್ಲ ಸರ್ ಅವನು.
ಅಂದರೆ ಈಗ ಏನಾಗುತ್ತೆ, ಸಿವಿಲ್ ವಿಚಾರ ಅಲ್ವಾ, ಕೋರ್ಟಲ್ಲಿ ಇರ್ಬೇಕಾದ್ರೆ ಪೊಲೀಸರು ಏನೂ ಮಾಡಕ್ಕೆ ಬರಲ್ಲ.
ಬರೀಲ್ಲ ಮನೆ ಹತ್ರ. ಸರಿ ಸರ್, ಮತ್ತೆ ಅವ್ನ್ ಕಂಪ್ಲೇಂಟ್ ಕೊಟ್ರೆ ಸರ್ ಇವಾಗ.
ಆದ್ರೂ ಕರ್ಸಿ ಕೇಳ್ಬೋದಲ್ಲ ಸರ್ ಅಲ್ಲಿ ಇವಾಗ.